ಎಲ್ಲರಿಗೂ ನಮಸ್ಕಾರ. Bijkal Diaries YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಶರಣು ಬಿಜ್ಕಲ್. ನವರಾತ್ರಿ ಹಬ್ಬದ ವಿಶೇಷವಾಗಿ ಇವತ್ತು ನಾವು ಕಾರಟಗಿಯ ಮೇದಾರ ಕಾಲೋನಿಯಲ್ಲಿರುವ ಶ್ರೀ ಮಲಿಯಮ್ಮ ದೇವಿ ದೇವಸ್ಥಾನದಲ್ಲಿ ತಾಯಿ ಶಾಂಭವಿಯ ಆಶೀರ್ವಾದವನ್ನು ಪಡೆದೆವು. ಇವತ್ತು ಮಲಿಯಮ್ಮ ದೇವಿ ಶ್ರೀ ಸವದತ್ತಿಯ ತಾಯಿ ರೇಣುಕಾ ಎಲ್ಲಮ್ಮನ ಅವತಾರದಲ್ಲಿ ಕಂಗೊಳಿಸುತ್ತಿದ್ದಳು.
ಶರಣು ಜಗದೀಶ್ವರಿ, ಶರಣು ಪರಮೇಶ್ವರಿ, ಶರಣು ಜಗದೀಶ್ವರಿ ಅಮ್ಮ. ಶರಣು ಜಗದೀಶ್ವರಿ, ಶರಣು ಪರಮೇಶ್ವರಿ, ಶರಣು ಜಗದೀಶ್ವರಿ ಅಮ್ಮ. ಕಾತ್ಯಾಯಿನಿ ಗೌರಿ ಪರಮೇಶ್ವರಿ ದೇವಿ.
ಹಾಗೂ ಈ ದೇವಸ್ಥಾನದಲ್ಲಿ ನಡೆಯುವ ನವರಾತ್ರಿಯ ವಿಶೇಷತೆಗಳು ಹಾಗೂ ಅಲಂಕಾರಗಳ ಬಗ್ಗೆ ತಿಳಿದುಕೊಂಡೆವು.
ಮಲೆಯಮ್ಮ ದೇವಿ ದೇವಸ್ಥಾನದ ಮೇದಾರ್ ಕಾಲೋನಿಯಲ್ಲಿ ಮಲೆಯಮ್ಮನ ದಿನನಿತ್ಯ ಪೂಜೆ ಪುರಸ್ಕಾರಗಳು ಇರುತ್ತವೆ. ಭಕ್ತಾದಿಗಳು ದೇವಿ ಆಶೀರ್ವಾದ ಪಡೆದುಕೊಂಡು ಹೋಗಬೇಕಂತಂದು ಕೇಳಿಕೊಳ್ಳುತ್ತೇವೆ.
ಶ್ರೀ ಮಲಿಯಮ್ಮದೇವಿ ದೇವಸ್ಥಾನ, ಮೇದಾರ್ ಕಾಲೋನಿ, ಕಾರಟಗಿ. ಈ ದೇವಸ್ಥಾನ ಪ್ರಾರಂಭವಾಗಿ ಸೀಗಿ ಹುಣ್ಣಿಮೆಗೆ ಪ್ರತಿಷ್ಠಾಪನೆ ಆಗೈತಿ. ಸೀಗಿ ಹುಣ್ಣಿಮೆಯಿಂದ 13 ವರ್ಷ ಆಯಿತು. ಈಗ ದೇವಸ್ಥಾನ ಆಗಿ 13 ವರ್ಷ ಆಯಿತು. 13 ವರ್ಷದ ಜಾತ್ರಾ ಮಹೋತ್ಸವ ಮತ್ತು 13 ವರ್ಷದ ನವರಾತ್ರಿ ಪ್ರಾರಂಭೋತ್ಸವ. ಪ್ರತಿ ವರ್ಷದಂತೆ ಈ ವರ್ಷವೂ ಪ್ರತಿಯೊಂದು ನವರಾತ್ರಿಗೂ ಒಂದು 9 ದಿನ ಒಂದೊಂದು ಅವತಾರ ಮಾಡ್ತೀವಿ. ಮೊದಲಿಗೆ ಅರಿಶಿನ ಕುಂಕುಮ ಅಲಂಕಾರ, ಎರಡನೇದು ಅನ್ನಪೂರ್ಣೇಶ್ವರಿ, ಮೂರನೇದು ಧಾನ್ಯ ಅಲಂಕಾರ, ನಾಲ್ಕನೇದು ತರಕಾರಿ. ಇವತ್ತು ಸೌದತ್ತಿ ಎಲ್ಲಮ್ಮ ಮಾಡಿದ್ವಿ. ಹೋದ ವರ್ಷ ಮಾಡ್ಬೇಕು ಅನ್ಕೊಂಡ್ವಿ, ಆಗಲಿಲ್ಲ. ಕಾರಣಾಂತರಗಳಿಂದ ಈ ವರ್ಷ ಸೌದತ್ತಿ ಎಲ್ಲಮ್ಮ ಮಾಡೋದು ಪ್ರಯತ್ನದಲ್ಲಿ ಯಶಸ್ವಿಯಾಗಿದೆ. ಸರ್ವ ಭಕ್ತಾದಿಗಳು ಮೇದಾರ್ ಕಾಲೋನಿ ಮಲಿಯಮ್ಮದೇವಿ ದೇವಸ್ಥಾನಕ್ಕೆ ಬಂದು ದೇವತೆ ಕೃಪಾ ಪಾತ್ರರಾಗಬೇಕಾಗಿ ವಿನಂತಿ.
ಜಾತ್ರೆ
ಅಕ್ಟೋಬರ್ 17ನೇ ತಾರೀಕು ಸೀಗಿ ಹುಣ್ಣಿಮೆಗೆ ದೇವಿ ಜಾತ್ರಾ ಮಹೋತ್ಸವ ಇರ್ತದೆ ಮತ್ತು ಪಲ್ಲಕ್ಕಿ ಉತ್ಸವ, ಕುಂಭ ಕಳಸೋತ್ಸವ ಇರ್ತವೆ, ಅನ್ನ ಸಂತರ್ಪಣೆ ಇರ್ತದೆ. ಎಲ್ಲರೂ ಭಾಗವಹಿಸಬೇಕಾಗಿ ವಿನಂತಿ.
ಕಾರಟಗಿ ನಗರದ ಮ್ಯಾದಾರ್ ಕಾಲೋನಿಯಲ್ಲಿ ಪ್ರತಿಷ್ಠಾಪಗೊಂಡಿರತಕ್ಕಂಥ ಶ್ರೀ ಮಲ್ಯಮ್ಮ ದೇವಿಯ ದಸರಾ ಮಹೋತ್ಸವವನ್ನು ಇವತ್ತಿನ ದಿವಸ ಸರ್ವ ಸದ್ಭಕ್ತ ಬಂದು ಹಾಗೂ ಇವತ್ತಿನ ದಿವಸ ದಸರಾ ಮಹೋತ್ಸವದಲ್ಲಿ ವಿವಿಧ ರೀತಿಯ ಅಲಂಕಾರಗಳನ್ನು ಮಲ್ಯಮ್ಮ ತಾಯಿಗೆ ಅವತರಿಸಲಾಗುವುದು. ಪ್ರಥಮದಾಗಿ ಅರಿಶಿನ ಕುಂಕುಮ ಅಲಂಕಾರ ಹಾಗೂ ಎರಡನೇ ದಿನ ಅನ್ನಪೂರ್ಣೇಶ್ವರಿ ಅಲಂಕಾರ, ಮೂರನೇ ದಿನದಲ್ಲಿ ಧಾನ್ಯಗಳ ಅಲಂಕಾರ ಹಾಗೂ ನಾಲ್ಕನೇದಲ್ಲಿ ಶಾಕಾಂಬರಿ ಅಂದರೆ ತರಕಾರಿ ಅಲಂಕಾರನ. ಇವತ್ತಿನ ದಿವಸ ಐದನೇ ದಿನ ಸವದತ್ತಿ ಎಲ್ಲಮ್ಮನ ಅಲಂಕಾರ ಮಾಡಿರ್ತೇವೆ. ಸಕಲ ಸದ್ಭಕ್ತರು ಬಂದು ಶ್ರೀ ಮಲ್ಯಮ್ಮ ದೇವಿ ಕೃಪೆ ಪಾತ್ರ ಆಗಬೇಕು ಹಾಗೂ ರೇಣುಕಾ ಎಲ್ಲಮ್ಮನ ಆಶೀರ್ವಾದ ಪಡಿಬೇಕೆಂದು ಕೋರಿಕೊಳ್ಳುತ್ತೇವೆ. ಹಾಗೂ ಸೀಗೆ ಹುಣ್ಣಿಮೆ ದಿವಸ ವಿಶೇಷವಾಗಿ ಸೀಗೆ ಹುಣ್ಣಿಮೆ ದಿವಸ ಮಲ್ಯಮ್ಮ ದೇವಿಯ 13ನೇ ವರ್ಷದ ಜಾತ್ರಾ ಮಹೋತ್ಸವ ಇರುತ್ತದೆ ಹಾಗೂ ಪಲ್ಲಕ್ಕಿ ಉತ್ಸವ, ಕುಂಭ ಕಳಸೋತ್ಸವ, ಮಹಾಪ್ರಸಾದ ಇರುತ್ತದೆ. ಸಕಲ ಸದ್ಭಕ್ತರು ಬಂದು ಮಲ್ಯಮ್ಮ ತಾಯಿ ಕೃಪೆಗೆ ಪಾತ್ರವಾಗೆಂದು ವಿನಂತಿ.
ಈ ಜಗವ ಕಾಯುವ ಅಂಬ ಭವಾನಿ.
ಕಾತ್ಯಾಯಿನಿ ಗೌರಿ ಪರಮೇಶ್ವರಿ.
ಇನ್ನೂ ವಿಶೇಷ ಏನಪ್ಪಾ ಅಂದರೆ, ತಾಯಿಯ ಆಶೀರ್ವಾದ ಪಡೆದುಕೊಳ್ಳಲು ಬಂದಂತಹ ಪುಟಾಣಿ ಮಕ್ಕಳೆಲ್ಲರೂ ಜನರಿಗೆ ಅರಿವು ಮೂಡಿಸಲು ನಮ್ಮ ನಾಡು ನುಡಿ ದೇಶಕ್ಕಾಗಿ ಹೋರಾಡಿದ ವೀರವನಿತೆ ಓಬವ್ವ, ಕಿತ್ತೂರು ರಾಣಿ ಚೆನ್ನಮ್ಮ ಹಾಗೂ ಬಾಲರಾಮ, ರಾಧೆ ಇನ್ನೂ ಹಲವಾರು ದೇಶದ ಚಿಂತಕರ ವೇಷಗಳನ್ನು ಧರಿಸಿದ್ದರು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅಮೂಲ್ಯ. ನಾನು ಮೂರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಗ್ಲೋಬಲ್ ಪಬ್ಲಿಕ್ ಸ್ಕೂಲ್. ನಾನು ಕಿತ್ತೂರು ರಾಣಿ ಚೆನ್ನಮ್ಮ ಪಾತ್ರವನ್ನು ಮಾಡುತ್ತಿದ್ದೇನೆ. ಏನು ಕಪ್ಪ ಬೇಕೆ? ಕಪ್ಪ ನಿಮಗೆ ಹೇಗೆ ಕೊಡಬೇಕು ಕಪ್ಪ? ನೀವೇನು ಅಣ್ಣ ತಮ್ಮಂದಿರೇ ಬಿತ್ತಿರೆ ಮೋಡ ಮಳೆ ಸುರಿಸುತ್ತದೆ, ಭೂಮಿ ಬೆಳೆ ಬರುತ್ತದೆ, ನಿಮಗೆ ಹೇಗೆ ಕೊಡಬೇಕು ಕಪ್ಪ? ಇನ್ನೊಂದ್ಸಲ ಕಪ್ಪ ಕೆಡಿದರೆ ನಾಳೆಗೆ ಸುರಿಸ್ಬಿಡ್ತೇನೆ, ಎಚ್ಚರಿಕೆ.
ಕೈಯಲ್ಲಿ ಬಿಲ್ಲಿನ ಕೋಲು, ಮೈಯೆಲ್ಲ ಧರ್ಮದ ಶಾಲು, ಧರ್ಮನೇ ದೇವರು ಎಂದನು ನನ್ನ ಶ್ರೀರಾಮಚಂದ್ರನು, ನನ್ನ ಶ್ರೀರಾಮಚಂದ್ರನು. ಯಾರನ್ನು ನವ್ವಿಸದವನು, ಸತ್ಯಕ್ಕೆ ತಲಬಾಗುವನು, ಮಾತಿಗೆ ತಪ್ಪದ ಮಗನು ನನ್ನ ಶ್ರೀರಾಮಚಂದ್ರನು.
ನನ್ನ ದೇಶ ನನ್ನ ಜನ ನನ್ನ ಮಾನ ಪ್ರಾಣಗನ ತೀರಿಸುವೆನೆ ಅದರ ಋಣ ಈ ಒಂದೇ ಜನ್ಮದಿ. ಕೆಂಪು ನೆಲದ ಹಸಿರು ಬೆಳೆ, ಕಪ್ಪು ಬಣ್ಣ ಮೊಗದ ಕಲೆ, ಸೂರ್ಯ ಚಂದ್ರ ಚುಕ್ಕಿಗಳೇ ನಮ್ಮ ಹಿರಿಯ ಒಕ್ಕಲು. ನೂರು ಭಾವ ಭಾಷೆನಲೆ ನೂರು ಬಣ್ಣ ವೇಷ ಕಲೆ, ಸ್ವಚ್ಛಂದದ ಹಕ್ಕಿಗಳೇ ನಮ್ಮ ಹಾಡು ಬದುಕಲು. ಪ್ರಾಚೀನವ ತಿಕ್ಕಿತಳೆ ವರ್ತಮಾನ ಜೀವಕಳೆ, ಉಕ್ಕೇರಲಿ ಬಾಳ ಹೊಳೆ ಆ ಭವಿಷ್ಯದೊಳಗೆ. ಮೈ ಕೊಡವಿದೆ ಮೂಕ ಜನ, ಕೈ ಹಿಡೀರಿ ನಾಲ್ಕು ಕ್ಷಣ, ಎದ್ದೇಳಲಿ ಎಲ್ಲ ಗುಣ ಆ ಭವಿಷ್ಯದೊಳಗೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ರುತಿ ಅಂತ ಹೇಳಿ. ನಾವು ನವರಾತ್ರಿ ಹಬ್ಬದೊಳಗೆ ನಮ್ಮ ಶಕ್ತಿ ಟ್ಯೂಷನ್ ಕ್ಲಾಸಸ್ಸಿಂದ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಎಲ್ಲ ನಡೆಸ್ತೇವೆ. 9 ದಿನದಲ್ಲಿ 9 ಪ್ರೋಗ್ರಾಮ್ಸ್ಗಳನ್ನು ಇಟ್ಟಿರ್ತೇವೆ. ಡ್ರಾಯಿಂಗ್ ಕಾಂಪಿಟೇಷನ್ ಆಯಿತು, ಹ್ಯಾಂಡ್ ರೈಟಿಂಗ್ ಕಾಂಪಿಟೇಷನ್ ಆಯಿತು, ರಂಗೋಲಿ ಸ್ಪರ್ಧೆ, ಆಮೇಲೆ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್, ಹಾಡಿನ ಸ್ಪರ್ಧೆ, ಹೀಗೆ ಬೇರೆ ಬೇರೆ ವಿವಿಧ ರೀತಿಯಲ್ಲಿ ನಮ್ಮ ಸಂಸ್ಕೃತಿಯನ್ನು ಎಲ್ಲರಿಗೆ ತಿಳಿಸ್ಲಿ ಅಂತ ಹೇಳಿ ನಾವು ಈ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೇವೆ. ನಮ್ಮ ಓಣಿಯಿಂದ ಎಲ್ಲ ಸಣ್ಣ ಸಣ್ಣ ಮಕ್ಕಳೆಲ್ಲ, ದೊಡ್ಡೋರು ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಇವತ್ತು ನಾವು ಫ್ಯಾನ್ಸಿ ಡ್ರೆಸ್ಸನ್ನು ಇಟ್ಟಿದ್ವಿ. ಯಾಕಪ್ಪ ಅಂದರೆ ನಮ್ಮ ಸಂಸ್ಕೃತಿ, ನಮ್ಮ ಉಡುಗೆ ತೊಡುಗೆಗಳನ್ನು ಎಲ್ಲರಿಗೂ ಗೊತ್ತಾಗಲಿ, ಎಲ್ಲರಿಗೆ ಅದರ ಅರಿವಿರಲಿ ಅಂತ ಹೇಳಿ, ಯಾರು ಮರೆಯಬಾರ್ದು ಅಂತ ಹೇಳಿ ನಾವು ಇದನ್ನು ನಡೆಸ್ತಾ ಇದ್ದೇವೆ. ಸೊ ಇದರಲ್ಲಿ ಫಸ್ಟ್, ಸೆಕೆಂಡ್, ಥರ್ಡ್ ಅಂತ ಹೇಳಿ ನಾವು ಪಾರ್ಟಿಸಿಪೆಂಟ್ಸಲ್ಲಿ ಸೆಲೆಕ್ಷನ್ ಮಾಡ್ಕೋತೇವೆ.
ನಮ್ಮ ಮಕ್ಕಳೆಲ್ಲ ಚೆನ್ನಾಗಿ ರೆಡಿಯಾಗಿ ಬಂದಿದ್ದಾರೆ. ಸೊ ದೇವರ ದರ್ಶನ ಮಾಡಿಸಿ ಎಲ್ಲರೂ ನಾವು ರೆಡಿಯಾಗಿದ್ದನ್ನ ತೋರಿಸ್ಲಿ ಅಂತ ಹೇಳಿ ಇವತ್ತು ನಾವು ದೇವಸ್ಥಾನಕ್ಕೆ ಮಲಿಯಮ್ಮ ಗುಡಿ ಟೆಂಪಲಿಗೆ ಬಂದಿದ್ವಿ.
ನವರಾತ್ರಿ ಹಬ್ಬನೇ ಒಂದು ಸ್ಪೆಷಲ್ ನಮಗೆ. ಈ ನವರಾತ್ರಿ ಹಬ್ಬದಲ್ಲಿ ಈ ಚಿಕ್ಕ ಎಲ್ಲ ಮಕ್ಕಳು ಒಂದೊಂದು ವೇಷ ಹಾಕ್ಕೊಂಡು ದೇವಸ್ಥಾನಕ್ಕೆ ಬಂದಿರೋದು ಇನ್ನೊಂದು ವಿಶೇಷ. ಯಾಕಂದರೆ ದೇವರನ್ನ ನಾವು ದೇವಸ್ಥಾನದಲ್ಲಿ ನೋಡ್ತೀವಿ. ಅದೇ ಥರ ಇವತ್ತು ಈ ಮಕ್ಕಳಿಗೆ ವೇಷ ಹಾಕಿರೋದ್ರಿಂದ ಮಕ್ಕಳ ಮುಖದಲ್ಲೂ ನಾವು ದೇವರನ್ನ ಕಾಣ್ತಾ ಇದ್ದೀವಿ. ಇದು ನಮ್ಮ ಒಂದು ಭಾರತೀಯ ಸಂಸ್ಕೃತಿಗೆ ಒಂದು ಕೊಡುಗೆ ಅಂತಲೇ ಹೇಳ್ಬೋದು. ಬಟ್ ಈಗಿನ ಜನ್ರೇಷನ್ ಹೇಗಿದೆ ಅಂದರೆ ಸ್ವಲ್ಪ ನಮ್ಮ ಸಂಸ್ಕಾರ ಸಂಸ್ಕೃತಿನ ಮರ್ತಿದ್ದಾರೆ. ಭಾರತೀಯ ಸಂಸ್ಕೃತಿ ಪ್ರಕಾರ ಸೀರೆ ನಮ್ಮ ಭಾರತೀಯ ಸಂಸ್ಕೃತಿನ ಎತ್ತಿ ಹಿಡಿತಕ್ಕಂತಹ ಒಂದು ಅತ್ಯುತ್ತಮವಾದ ಉಡುಗೆ ಅಂತ ಹೇಳ್ಬೋದು. ಇದನ್ನು ಮರ್ತಿದ್ದಾರೆ. ಆದರೆ ಇವತ್ತು ನಮ್ಮ ಟ್ಯೂಷನ್ ಮೂಲಕ ಶ್ರುತಿ ಮೇಡಮ್ ಅವರು ಮಕ್ಕಳಿಗೆಲ್ಲ ಒಂದು ಅವಕಾಶ ಕೊಟ್ಟಿದ್ರಿಂದ ಎಲ್ಲ ಮಕ್ಕಳು ಭಾರತೀಯ ಸೀರೆಯನ್ನು ಮತ್ತು ವಿವಿಧ ರಾಮನ ವೇಷವನ್ನು ಹಾಕ್ಕೊಂಬಂದು ನಮ್ಮ ಇತಿಹಾಸವನ್ನು, ಒನಕೆ ಓಬವ್ವ, ಆಮೇಲೆ ರಾಣಿ ಭಾರತಾಂಬೆ ಎಲ್ಲ ಪಾತ್ರವನ್ನು ಹಾಕಿದ್ದಾರೆ. ಇದನ್ನು ಇತಿಹಾಸನ ನೆನಪಿಸುತ್ತೆ ಮತ್ತು ಮಕ್ಕಳಲ್ಲಿ ನಾವು ದೇವರನ್ನು ಕಾಣ್ತೀವಿ. ಮುಂದಿನ ಪೀಳಿಗೆಗೆ ನಾವು ಇದನ್ನು ಕೊಡುಗೆಯಾಗಿ ಕೂಡ ಕೊಡ್ತೀವಿ. ಯಾಕಂದರೆ ಇದನ್ನು ನೋಡಿ ಆದರೂ ನಮ್ಮ ಭಾರತೀಯರು ಇನ್ಮೇಲಾದರೂ ಜಾಗೃತವಾಗಿ ಇದೇ ಥರ ವೇಷಭೂಷಣನ ಮುಂದುವರ್ಸ್ಕೊಂಡು ಹೋಗಲಿ, ಭಾರತೀಯನ ಒಂದು ಉನ್ನತ ಮಟ್ಟಕ್ಕೆ ಕೊಂಡೊಯ್ಬೇಕು ಅಂತೇಳಿ ನಾವು ತುಂಬ ಉತ್ಸಾಹದಿಂದ ಈ ಕಾರ್ಯಕ್ರಮನ ನಡೆಸ್ಕೊಡ್ತಾ ಇದ್ದೀವಿ. ಇದಕ್ಕೆ ಈ ಏರಿಯಾದಲ್ಲಿ ತುಂಬ ಜನ ಎಲ್ಲ ಅಕ್ಕಪಕ್ಕದಲ್ಲಿರೋ ಸಿಸ್ಟರ್ಸ್ ಎಲ್ಲರೂ ತುಂಬ ಸಪೋರ್ಟ್ ಮಾಡಿದ್ದಾರೆ. ಇದು ಒಂದು ಖುಷಿಯ ಸಂಗತಿ ಮತ್ತು ಹೆಮ್ಮೆಯ ವಿಷಯವಾಗಿದೆ. ಪ್ರತಿ ವರ್ಷವೂ ಹೀಗೆ ನಡಿಬೇಕಂತೇಳಿ ನಾವು ಶ್ರುತಿ ಮ್ಯಾಮ್ನವ್ರನ್ನ ಕೇಳ್ಕೊತೀವಿ. ಧನ್ಯವಾದಗಳು.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.
ಶರಣೋ ಜಗದೀಶ್ವರಿ, ಶರಣೋ ಪರಮೇಶ್ವರಿ, ಶರಣೋ ಜಗದೀಶ್ವರಿ ಅಮ್ಮ.